karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈಗಾಗಲೇ ಸಿದ್ದರಾಮಯ್ಯನವರು ಫೇಮಸ್, ಅವರು ಫೇಮಸ್ಸು ಅಂದರೆ ಫೇಮಸ್ ಅವರು ಒಂಥರ. ಆ ಫೇಮಸ್ ಏನು ಅಂತ ಹೇಳಿದ್ರೆ ಜಾತಿ ಹೊಡೆಯೋದ್ರಲ್ಲಿ ನಂಬರ್ 1 ಫೇಮಸ್ಸು. ಅವ್ರಿಗೆ ನಾವು ನಮ್ಮ ಸರ್ಕಾರ ಬಂದರೆ ಅವ್ರಿಗೆ ಯಾವುದಾದ್ರೂ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತೀರಿ. ಏನು ಕಾರಜೋಳರು ಮಾಡಬೇಕು, ಒಳ್ಳೆ ಪ್ರಶಸ್ತಿಯನ್ನು ಕೊಡಬೇಕು. ಯಾಕಂದರೆ ಎಲ್ಲರೂ ಕುಲ ಕುಲವೆಂದು ಯಾರ ಕನಕದಾಸರು ಕುಲ ಕುಲವೆಂದು ಒಡೆದಾಡಬಿಡಿ ಅಂತಾರೆ. ಅದೇ ಸಮುದಾಯದಿಂದ ಬಂದಂಥ ಸಿದ್ದರಾಮಯ್ಯನವರು ಕುಲ ಕುಲ ಕುಲವೆಂದು ಹೊಸ ಕುಲಗಳನ್ನ ನಿರ್ಮಾಣ ಮಾಡಿ ಅಂತ ಒಂದು ಹೊಸ ಕವಿತೆಗಳನ್ನೇ ಬರೆದ್ಬಿಟ್ಟವ್ರು.
ಹೊಸ ಕುಲಗಳ ಜನಕ,
ಏನಪ್ಪ ಕವಿರತ್ನ,
ಹೊಸ ಜಾತಿಗಳ ಜನಕ, ಹೊಸ ಜಾತಿಗಳ ಜನಕ.
ಕವಿರತ್ನ ಕಾಳಿದಾಸ್ ಅವರು ಈ ನೆಲದಲ್ಲಿ ಅವರು ಕುಲ ಕುಲವೆಂದು ಒಡೆದಾಡಬಿಡಿ, ಕನಕದಾಸರು ಕುಲ ಕುಲವೆಂದು ಒಡೆದಾಡಬೇಡಿ ಅಂದರು. ಇವರು ಕುಲ ಕುಲವೆಂದು ಒಡೆದಾಡಿ, ನಾನು ಇನ್ನೊಂದು 52 ಹೊಸ ಜಾತಿಗಳನ್ನು ಸೇರಿಸ್ತೀನಿ ನೀವು ಅಂತೇಳಿ ಮಾಡಿದಂಥ ಪುಣ್ಯ ಪುರುಷ. ಎಲ್ಲ ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ. ಏನು ವೇದಿಕೆ ಸಿಕ್ಕಿದ್ರೆ, ಮೈಕ್ ಸಿಕ್ಕಿದ್ರೆ ಇದೇ ಭಾಷಣ, ಜಾತಿಗಳು ಇರಬಾರ್ದು, ತಾರತಮ್ಯಗಳಿದೆ ಜಾತಿಯಲ್ಲಿ ಅಂತ. ಈಗ ಹೊಸದಾಗಿ ಜಾತಿ ಉತ್ಪತ್ತಿ ಮಾಡ್ತಾ ಇದೆಯಲ್ಲಪ್ಪ, ಅದಕ್ಕೆ ಯಾವ್ಯಾವ ತಾರತಮ್ಯಗಳು ಬರ್ತತೆ? ಒಕ್ಕಲಿಗ ಒಂದು ನಾವು ಸಭೆನೂ ಕೂಡ ಇನ್ನೊಂದು 3 ದಿನದಲ್ಲಿ ಮಾಡ್ತಾ ಇದ್ದೀರಿ. ಒಕ್ಕಲಿಗ ನಮ್ಮ ನಾಯಕರೆಲ್ಲ ಸೇರಿ ನಾವು ಕೂಡ ಒಂದು ಸಭೆ ಮಾಡ್ತಾ ಇದ್ದೀರಿ. ಒಕ್ಕಲಿಗರಲ್ಲೂ ಕ್ರಿಶ್ಚಿಯನ್ನರನ್ನು ಉತ್ಪತ್ತಿ ಮಾಡಿದ್ದಾರೆ, ಒಕ್ಕಲಿಗ ಜಾತಿಯಲ್ಲೂ ಕ್ರಿಶ್ಚಿಯನ್ನರನ್ನ ಉತ್ಪತ್ತಿ ಮಾಡಿದ್ದಾರೆ. ಎಲ್ಲ ಜಾತಿ, ಬ್ರಾಹ್ಮಣರಿಂದ ಇದು ಯಾವ ಜಾತಿನೂ ಬಿಟ್ಟಿಲ್ಲ. ಅಂದರೆ ಈ ಸಿದ್ದರಾಮಯ್ಯನವರು ಒಂದು ರೀತಿಯ ಜಾತಿಯನ್ನ ಹುಟ್ಟಾಕುವಂಥದ್ರಲ್ಲಿ ನಿಸ್ಸೀಮ. ಹಿಂದೆ ವೀರಶೈವ ಲಿಂಗಾಯತ ಒಡೆದ್ರು, ಏನಾಯ್ತು? ಕೊನೆ ಕಾಂಗ್ರೆಸ್ಸಿನ ಮನೆನೇ ಒಡೆದಾಕ್ಬಿಟ್ರು ಜನ. ಹಿಂಗೆ ಮಾಡ್ತಾ ಇದ್ರೆ ಇಡೀ ಕರ್ನಾಟಕದಲ್ಲಿ ನಿಮ್ಮ ಕಾಂಗ್ರೆಸ್ಸು ಧೂಳಿಪಟ ಆಗೋಗ್ತದೆ, ಒಂದು 20 ಸೀಟು ಬರಲ್ಲ. ಆ ಪರಿಸ್ಥಿತಿಗೆ ಇವತ್ತು ಜನ ತಿರುಗಿ ಬಿದ್ದಿದ್ದಾರೆ. ಅಧಿಕಾರ ಇದೆ, 136 ಜನ MLA ಇದ್ದಾರೆ ಅಂತ ದುರಾಂಕಾರದಿಂದ ಮೆರಿತಾ ಇರುವಂಥ ಕಾಂಗ್ರೆಸ್ಗೆ ಸರಿಯಾದಂಥ ಪಾಠ ಕಲಿಸ್ತಾರೆ ಅಂತ 175 ಸೀಟ್ ಬಂದಾಗೆ ಕಾಂಗ್ರೆಸ್ಸು ಬೋರ್ಡ್ಗಿಂದ ಹೊರಟೋಯ್ತು, 25 ಸೀಟಿಗೆ ಬಂದ್ಬಿಡ್ತು. ಈ ಬಾರಿನೂ ಕೂಡ ಸಿದ್ದರಾಮಯ್ಯ ಅವ್ರ ಗ್ಯಾಂಗ್ನ ದುರಾಡಳಿತದಿಂದ ಈ ಜಾತಿ ವ್ಯವಸ್ಥೆಯನ್ನು ಅಳಿಸಿ ಹಾಕಬೇಕು ಅಂತ ಎಲ್ಲ ಮಹಾನುಭಾವರು ಹೇಳಿದ್ದಾರೆ. ಎಲ್ಲರೂ ಹೇಳಿರೋದು ಜಾತಿ ವ್ಯವಸ್ಥೆ ಹೋಗಬೇಕು, ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು ಅಂತ. ಈಗ ನರೇಂದ್ರ ಮೋದಿಯವರು ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ರೆ ನಾವೆಲ್ಲ ಬೇರೆ ಬೇರೆ ಅಂತ ಹಾಕಿ ಇನ್ನೊಂದಷ್ಟು ಜಾತಿಗಳನ್ನು ಉತ್ಪತ್ತಿ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರು ನಿಜಕ್ಕೂ ಈ ಸಮಾಜಕ್ಕೆ ದ್ರೋಹ ಬಗಿತಾ ಇದ್ದಾರೆ. ದ್ರೋಹ ಬಗೆದಂಥ ಸಿದ್ದರಾಮಯ್ಯ.